ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂತಹ ಯಾವ ಶಿಷ್ಯನ ಭಕ್ತಿಗೆ ಒಲಿತೋ ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂತ ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಕನಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದೆ ಕೂಡ ಹಣೆ ಹಚ್ಚಿ ಮನೆದು.
ಯಾರಪ್ಪ ಅವರು? ಹೌದಪ್ಪ ಹೌದು. ಸುಕ್ಷೇತ್ರ ಯಾರಪ್ಪ ಅವರು? ಹೌದಪ್ಪ ಹೌದು, ಮನೆದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟು ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲ ಕಮಿಟರ್ ಅವ್ರದ್ದು ತಪವನ್ನು ಗೈದಿರ್ತಕ್ಕಂಥ
ಯಾರಪ್ಪ? ಹೋಗಿ ಹೌದಪ್ಪ ಹೌದು. ಯಾರಪ್ಪ ನನ್ನಪ್ಪ ಇವರು?
ಯಾವ ನನ್ನಪ್ಪ ಯೋಗಿನದ ಅಮೋಕ್ಷದನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ ಅದೇ ಅಮೋಘ ಸಿದ್ಧನ ಒಂದು ಮಾಯದ ಮಗನಾಗಿರ್ತಕ್ಕಂಥ ಯಾವ ನಾತ್ಯಪತ್ಯ ಗ್ರಾಮದ ಜಮಗಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನು ಮಾಡಿ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಅರಸಾಮಾಧುಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂಥ ಇದೇ ಒಂದು ಭಕ್ತರ ಉದ್ಧಾರಕ್ಕಾಗಿ ಬಹುದಾಗ ಅವತಾರ ಎತ್ತಿ ದರಿಗಿಳಿದು ಬಂದಿರತಕ್ಕಂಥ ಯಾವ ಗಾಳಿಕರ ಗಂಡ ಮೇಡಿಕರ ಮಿಂಡ ಪರಿಮ ಭೂಪಾಲನ ಸತ್ಯ ಸೂರಾವತಿ ಸುಪುತ್ರನಾಗಿರ್ತಕ್ಕಂಥ ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದೇ ಬೀರದೇವರ ಒಂದು ಪ್ರೀತಿಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ತಂದೆ ತುಕ್ಕಾಪುರ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದೊಳಗೆ ಹುಟ್ಟಿ ಬಂದಿರತಕ್ಕಂಥ ಬಾರಾಮತಿಗೆ ಬಂಟನಾಗಿ ಹುಲಿಜಂತಿಗೆ ಹುಲಿಯಾಗಿ
ಹೌದಪ್ಪ ಹೌದು. ಆಗಿ ಯಾರಪ್ಪ ಇವರು? ಹೌದಪ್ಪ ಹೌದು. ಹೌದಪ್ಪ ಹೌದು. ಹಾಕುತ್ತಾ ಯಾರಪ್ಪ ಇವರು? ಹಾ ಹಾ ಯಾರು ಅಪ್ಪ ಅವರು? ಹೌದಪ್ಪ ಹೌದು. ಹಾಕುತ್ತಾ ಯಾರಪ್ಪ ಇವರು? ಹಾ ಹಾ ಹುಲಿ ಹುಲಿಯಾಗಿ ಬತ್ತಳ ಹುಲಿ
ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಮುಂಡಾಸ ಅಯ್ಯರಿ ಪಡ್ತಿರ್ತಕ್ಕಂಥ ಯಾವ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೊಟ್ಟ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ನಂದಿ ಬಸವೇಶ್ವರ ಮತ್ತು ಅಮೋಕ್ಷದನ ಕರ್ತೃಗದ್ದೆ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಪರಸ್ಥಳದಿಂದ ಹಾಡಿಕೆ ಕಾಲು ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಲಕ್ಕೆ ಬಂದಿರತಕ್ಕಂಥ
ಯಾರಪ್ಪ ನನ್ನಪ್ಪ ಅವರು? ಹೌದಪ್ಪ ಹೌದು. ಹಾಕುತ್ತಾ ಯಾರಪ್ಪ ಅವರು? ಸುಕ್ಷೇತ್ರ ಯಾರಪ್ಪ ಅವರು? ಹೌದಪ್ಪ ಹೌದು. ಹಾಕುತ್ತಾ ಹಾ ಹಾ ಹೌದಪ್ಪ ಹೌದು. ಎಲ್ಲಾ ಧರ್ಮದ ಏನು ಹೇಳ್ಬೇಕಂದ್ರಿ ಸರ? ಯಾರಪ್ಪ ಹಿರಿ ಕಲಾವಿದರು?
ಯಾವ ಅಫ್ಜಲಪುರದ ಒಂದು
ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ.
ಯಾವ ನಮ್ಮ ಪುಂಡ್ಲಿಕಣ್ಣನ ಸಂಘಕ್ಕೂ ಕೂಡ ಎನ್ನ ಕುರುಗೋಟ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಾಳು ಅಣ್ಣ, ಇವತ್ತಿನ ದಿವಸ ಈ ಒಂದು ನನ್ನಪ್ಪ ಬೀರದೇವರ ಒಂದು ಜಾತ್ರಾ ನಿಮಿತ್ತವಾಗಿ, ಈ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭದ ನಿಮಿತ್ತವಾಗಿ
ಹೌದಪ್ಪ ಹೌದು. ಸಲ್ಲಿಸಿಕೊಂಡು ಏನಾತ್ರಿ? ಹೌದು. ಹೌದಪ್ಪ ಹೌದು. ಏನ್ ಮಾಡ್ಯಾರಪ್ಪ ಇವತ್ತಿನ ದಿವಸ?
ಎರಡು ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಕಾರ್ಯಕ್ರಮ ಹೆಚ್ಚಾರ ಮಾಡುವಣ್ಣ.
ಹೌದಪ್ಪ ಹೌದು, ಹಚ್ಚಾರ.
ಕಾರ್ಯಕ್ರಮನು ಬಹಳ ಹುರುಪಿಲೇನೆ ಚಲೋ ಆಗ್ಯಾವ.
ಹೌದಪ್ಪ, ಬಹಳ ಅಸಲ್ ನಡೆದವು ಡೋಳಿನ ಪದಗಳು.
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಡೊಳ್ಳಿನ ಪದ ಹೆಂಗ ಆಗ್ಬೇಕಾಗ್ಯದ ಇವತ್ತು ಹೊತ್ತು ಮುಣುಗುತ್ತನ ಅಂತ ಕೇಳಿದ್ರ ಮಾಡುವ.
ಯಾಕೆಪ್ಪ? ಎಲ್ಲಾರು ಮನೆಗೆ ಎದ್ದು ಹೋಗಂಗ.
ಏಯ್, ಮನಿಗ್ ಹೋಗಂಗಾದ್ರ ಮಗನ್ ರೊಕ್ಕ ಕೊಡೋರು ಯಾರು ನಿನಗ?
ಮತ್ ಹೆಂಗ ಆಗ್ಬೇಕಪ್ಪ ಹಡ್ಕಿ?
ಇವತ್ತು ಸತ್ಯ ಸಿದ್ಧರ ಮಾರಿರ್ತಕ್ಕಂಥ ಪವಾಡಗಳನ್ನ, ಅವ್ರು ಮಾರಿರ್ತಕ್ಕಂಥ ಲೀಲೆಗಳನ್ನದಾವಲ್ಲ, ಆ ಮಾಡಿರ್ತಕ್ಕಂಥ ಕುರುಗಳನ್ನದಾವಲ್ಲ, ಆ ಹೊತ್ತು ಮುಣುಗುತ್ತನ ನಾವು ಮತ್ತು ಸರಿಜೋಡಿ ಕಲಾವಂತರು ಹಾಡುತ್ತಾ ಹೊಗಳುತ್ತಾ ಹೋಗ್ಬೇಕಾಗೈತಿ.
ಹೌದಪ್ಪ ಹೌದು. ಹಾ ಹಾ ಆಗ್ಯದಪ್ಪ ಆಗ್ಯದ.
ಇವತ್ತಿನ ದಿವಸ ಮಾಡೋಣ ನಮ್ಮ ಅವ್ವನ ಬಳಗದವರು ಬಹಳ ಚಂದ ಕೂತು ಕೇಳಕತ್ತಾರ ಇವತ್ತ.
ಹಾ ಹಾ ಏ ಬಾಳ ಮಂದಿ ಕೊಡೈತ್ವ ನಮ್ಮ ಅವನ್ ಬಳಗು.
ಬಹಳ ಹೆಂಗತ್ತ ಕೇಳಿದ್ರ ಮಾಡೋಣ, ನನಗೊಂದು ಖುಷಿ ಆಗ್ಲಕತ್ತೈತಿ ಇವತ್ತ.
ಹೆಂಗಪ್ಪ? ಏನಪ್ಪ ಒಂದು ಖುಷಿಯ?
ಮೊನ್ನೆ ರಾತ್ರಿ ಹಾಡಿಕೆಗೆ ಹೋಗಿದ್ದೇವಲ್ಲ
ಏ ಹೋಗಿದ್ದಿಲ್ಲ ಸರ್, ಹೋಗಿದ್ ಗೋಕಾಕ್ ತಾಲೂಕ್ ಹೋಗಿದ್ದೆವು.
ಬಡಿಗನಾಳಕ, ಆ ಎಷ್ಟು ಮಂದಿ ಹೆಣ್ಮಕ್ಳಿದ್ರ ಅಲ್ಲಿ?
ಹೌದು ಹೋಗಿದ್ವಲ್ಲ. ನಮ್ಮ ಅವ್ವಗಳು ಒಟ್ಟ ಚಿಮ್ನಾ ಚುಡ್ಕ್ಯಾಡಿದ್ರು, ಒಟ್ಟ ಮೂರು ಮಂದಿ ಇದ್ರ ಅಲ್ಲಿ. ಘನ ಬ್ಯಾಟ್ರಿ ಚುಡ್ಕ್ಯಾನ್ಕರಿ ಒಟ್ಟ ಮೂರು ಮಂದಿ ಸಿಕ್ಕ್ರ ಅವರು.
ಆದ್ರೆ ಇವತ್ತು ನಮ್ಮ ಅವ್ವನ ಬಳಗದವರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ
ಏ ನಮ್ಮ ಅವನ ಬಳಗ ಭಾಳ ಕೊಡೈತಿ ಬೈ, ನಿಮ್ ಬಳಗ ಭಾಳ ಐತಳ ಇಲ್ಲಿ.
ಬಹಳ ಚಂದ ಇವತ್ತ ಕಾರ್ಯಕ್ರಮ ಕೊಡೋದೈತಿ.
ಹೌದಪ್ಪ ಹೌದಾ.
ನಮ್ಮ ಅಣ್ಣಗಳು ಬಹಳ ಹುರುಪಿಲೇನೆ ಕೂಡ್ಯಾರ ಇವತ್ತ.
ಏ ಅವರು ಘನ ಹುರುಪದ ಹುಲಿಗಳು.
ಯಾಕತ್ತ ಕೇಳಿದ್ರ ಹೋದ ಸಲ ಇದೇ ಲಕ್ಷ್ಮೀ ತಾಯಿ ಗುಡಿ ಮುಂದೆ ಅಫ್ಜಲ್ಪುರ್ ಪಿಂಟೋನಾಗ ನಮಗ್ ಹಾಡಿಕಿದ್ದು, ಅಲ್ಲಿನೂ ಭಾರಿ ಕಾರ್ಯಕ್ರಮ ಬಹಳ ತುರ್ಸ ತುರ್ಸಿ ಆಗ್ಯಾವತ್ತೆ ತಿಳ್ಕೊಂಡು
ಹೌದಾ? ಹೌದಪ್ಪ ಹೌದಾ. ಹೌದು, ಹುಡುಗರು ಚಂದ ಮಾಡ್ಯಾರ ತಿಳ್ಕೊಂಡು.
ಹೊಳ್ಳಿ ಇವತ್ತು ಈ ಸಲ ಪಿಂಟೋನ ಕ್ಯಾನ್ಸಲ್ ಮಾಡಿ ಪುಂಡೋನ ಕೊಟ್ಟಾರ ಹೊಳ್ಳಿ ಅಲ್ಲಿ.
ಹೌದಾ? ನನ್ನ ಕಟ್ಟಾನ ಗುಂಡಿ ಏನ್?
ಇವತ್ತು ಕಾರ್ಯಕ್ರಮ ಬಹಳ ಚಂದ ಹುರುಪ್ಲಿ ಹಾಕಾವ.
ಹೌದಪ್ಪ ಹೌದಾ.
ಎಲ್ಲಾ ದೈವದಲ್ಲಿ ವಿನಂತಿನ ಕೇಳ್ಕೊಳ್ದೈತಿ, ಇವತ್ತು ಹಾಡೋದ್ರಲ್ಲಿ ಆಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳಾಗ್ತಾವ ಮಾಡೋಣ.
ಏನಪ್ಪ? ಹೌದಾ? ಹೌದಪ್ಪ ಹೌದಾ. ಯಾಕಕ್ಕ ಅವು ಏನ್ ಪುಕ್ಚಟ್ಲೆ ಬಂದಿರಿ? ನಿಮ್ ಹೆಣಕ ಇಪ್ಪತ್ತು ಹದಿನೆಂಟು ಏನೋ ಚಂದ ಮಾಡ್ಯಾರ ಅವರು. ಈ ಶಿವ್ ಶಿವ್ರ ಮಂದಿ ಬಿಡ್ತೇನೆ ಅಂದ್ರು ನಾ ಬಿಡಂಗಿಲ್ರಿ, ನೀವು ತಪ್ಪು ಮಾಡಿದ್ರಿ ಅಂದ್ರ.
ಅಂದ್ರ ರೊಕ್ಕ ತಗೊಂಡ್ರೆ ತಪ್ಪಾಗಿ ಬರ್ತೈತೇನೆ?
ಮುದುಕ್ಯಾ ಬರಾನ ಬರಾನ ಇಪ್ಪತ್ತು ಇಪ್ಪತ್ತು ರೊಟ್ಟಿ ತಿಂದ್ರಿ, ಇವ್ ಹದಿನೆಂಟು ತಿಂದು ಇವ್ ಒಂಬತ್ತು ತಿಂದ, ಮತ್ ನಿಮ್ಮ ಟ್ಯಾಕ್ಟ್ರಿ ಮೇಲೆ ಮೆರವಣಿಗೆ ಮಾಡ್ಕೋತ ಇಲ್ಲಿ ಬಂದ ಡೀಸೆಲ್ ಸುಟ್ಕೊತ ತೊಗೊಂಬಂದ್ರ ತಪ್ಪ ಯಾಕಕ್ಕವು?
ನಿನಗೊಂದು ಮಾತು ಹೇಳ್ತೀನಿ ಮಾಳು, ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳ ಆಗೋದು ಸಹಜ ಐತಿ.
ಏನಪ್ಪ? ಹೌದಾ? ಹೌದಾ? ಹೌದಪ್ಪ ಹೌದಾ. ಸರ್ ನೀವು ಮಾತು ಲೋಪದೋಷ ಹೆಂಗ ಆಗು ಸಹಜ ಇತ್ತಿರ್ಲ.
ಹಾ,
ಬರಾನ ಬರಾನ ಕಮಿಟಿಯವ್ರು ನನಗೊಂದು ಕಿವಿಗಡ್ಡ್ಯಾಗ ಮಾತು ಹೇಳಿದ್ರಲ್ಲ ರೋಡ್ ಮೇಲೆ, ನೀವ್ ಎಲ್ರ ಟೇಜ್ ಮೇಲೆ ಹೋಗೋಣ ಲೋಪದೋಷ ಆಗು ಸಹಜ ಅಂದ್ರೆ ತಿಳಿರಿ, ಹೊತ್ತು ಮುರುಗನ ಮ್ಯಾಲಿನೂ ಐದು ಸಾವಿರ ರೂಪಾಯಿ ಕಟ್ಟೋದು ಆಗು ಸಹಜ ಅಂದ್ರ ಅವರು.
ಏನಂತೇಳಿ? ಹಾ,
ಹೆಂಗ ಕಾಲೆತ್ತು ಹುಲಿ ರೊಕ್ಕ ಉಳ್ದು ಅಂದ್ರ ಅವರು. ಹೌದು.
ಮಾಳು ತಪ್ಪಾದ್ರ ಅರ್ಧ ಕಟ್ ಮಾಡ್ತೀನಿ ಅಂದಾರ ನಂಗಾಯ್ತು.
ಏನಪ್ಪ ಏ ಅಂದಾರ್ಲ ಮ್ಯಾಲಿನ ಅರ್ಧ ಕಟ್ ಮಾಡ್ತಾರ ಅವ್ರು.
ಅರ್ಧ ಮಾಡಿದ್ರ ಮಾಡಲ್ಲ, ಕುಳಿದ್ರ ರೊಕ್ಕರೆ ಕೊಡ್ತಾರಿಲ್ಲ ನಮಗ.
ಏ ಕೊಡ್ತಾರಲ್ಲ, ಎಟ್ಟು ಉಳ್ತಾರ ಅಟ್ಟು ಕೊಡ್ತಾರ ಅವರು.
ಕೊಟ್ಟ ಮ್ಯಾಗ ನಾ ಇವತ್ತು ಮಂಗಳಾರತಿ ಮಾಡಿ ಮನಿಗ್ ನಾಳೆಗಿನ ಮತ್ ಹೋಗೋದೈತಿ. ಇಪ್ಪತ್ತನೇ ತಾರೀಕಿನ ತನ ಮನಿಗಿಲ್ಲ.
ಹೌದಪ್ಪ ಹೌದು.
ಇಪ್ಪತ್ತನೇ ತಾರೀಕಿಗೆ ಮುಗಿಸ್ಕೊಂಡು ಮನಿಗೆ ಹೋಗೋ ಟೈಮ್ದಾಗ ನೀ ಒಟ್ಟ ನಮಗ ಪಗಾರ ಕೊಡ್ರಿ ಸರ್ ಅಂತ ಒಟ್ಟ ಕೇಳಂಗಿಲ್ಲ.
ಹೌದಪ್ಪ. ಏ ಹಂಗ್ಯಾಂಗ ಹೋಮದಕ್ಕೆ ನಾ ಎಲ್ಲ ಪಗಾರ ಹೋಗ್ಯಾರ ಮನ್ಯಾಗ ನಾನು ಹೆಂತ ಒಂದು ಅಡ್ಮುಟ್ ಆಯ್ತು, ಮೊದಲು ಪೇಮೆಂಟ್ ತಾಳಕ್ಕೆ. ನೀನ್ ಹೆಂತಿ ಬಾನೆ ತನಕ ಹೋಗ್ಯಾಳ, ನಿಮ್ಮ ಮನ್ಯಾಗ ನಡೀತತ್ತೆ, ನೀನು ಮಾಲಕ್ ಸಂಭಾಳ್ತಿದ್ದಂಕ ಅಂತಾಳು.
ತನಕ
ಇರ್ಲಿ ಮಾಳುವಣ್ಣ, ಆಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೊತ್ತಿ ಒಪ್ಪನ್ನುವಂಥದ್ದು ಹೊತ್ತೊಂಡತನ ಎತ್ತಿ ಸ್ವೀಕಾರ, ಹೊತ್ತು ಮುಣಗುತನ ಎತ್ತಿ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲಾ ದೈವದಲ್ಲಿ ವಿನಂತಿಯಿಂದ ಕೇಳ್ಕೊಂಡು ಎಲ್ಲರಿಗೆ ಎದ್ದು ಬಂದು ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಹೌದಾ? ಹೌದಾ? ಒತ್ತಿ ಹಾ ಹಾ ಹೌದಪ್ಪ. ಆಗೋದಿಲ್ಲಪ್ಪ.
ಈ ಮೈಕೆ ತಮ್ಮ ಪಾದತೆ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಇನ್ನು ಬಹಳ ಮಾತಾಡ್ಲಾರ್ದೆ ಕಮಿಟಿ ಕಾಕಾಗಳು ಈಗಾಗಲೇ ಬಂದು ನಮ್ಗೆ ಹಿಂಗೆ ಚುಚ್ಚು ಹೋಗ್ಯಾರ ಅವ್ರು.
ಹೇಳಿ. ಹೌದಪ್ಪ. ಏನು ಕಿವಿ ಕಿವಿ ಮಾತು ಹೇಳಿದಾರಪ್ಪ ಅವರು?
ನೀವು ಬಹಳ ಮಾತಾಡ್ಲಾರ್ದೆ ಹಾಡಿನ ಕಡೆ ಹೆಚ್ಚು ಒತ್ತು ಕೊಡ್ರಿ ಅಂತ ಹೇಳ್ಯಾರ.
ಹೇಳ್ಯಾರಪ್ಪ.
ಇವತ್ತು ದೈವಪ್ಪ ಅಂತಂದ್ರೆ ದೇವರಿದ್ದಂಗ.
ದೈವಪ್ಪ ಅಂದ್ರ ದೇವ್ರಿದ್ದಂಗ.
ಇವತ್ತು ದೈವದ ಮಾತು ಮೀರಿದೇವಪ್ಪ ಅಂತಂದ್ರೆ ದೇವರ ಮಾತು ಮೀರದಂಗೆ.
ಹೌದಪ್ಪ.
ಇರ್ಲಿ, ಬಹಳ ಮಾತಿನ ಕಡೆ ಹೆಚ್ಚು ಒತ್ತು ಕೊಡ್ಲಾರ್ದೆ ಇವತ್ತು ಪುಂಡ್ಲಿ ಕಣ್ಣಾಗ ನನಗೊಂದು ವಾದ ಆಗ್ಬೇಕಾಗ್ಯದ.
ಹೌದಪ್ಪ.
ಇಲ್ಲಿ ರೊಕ್ಕ ಕೊಡ್ ತರ್ಸ್ಯಾರ ಅಂದ್ರೆ ಸ್ವಾರ್ಥಕ ಆಗ್ಬೇಕಲ್ಲ ಮಾಳು.
ಏನಪ್ಪ ಒಂದು ವಾದ? ಏ ಆಗ್ಬೇಕಲ್ಲ ಅವ್ರು ನಮ್ಮ ಹೆಣ ಚಂದ ಮಾಡಿದಕ್ಕೂ ಸ್ವಾರ್ಥಕ ಆಗ್ಬೇಕು.
ನೀ ಇನ್ನ ಬಹಳ ದೂರ ಅದಪ್ಪ ಮಾಳು, ಇನ್ನ ಇನ್ನ ಈಗ ಚಾಲೂ ಆಗ್ಯದ, ಇನ್ನ ಭಾಳ ಓಡಬೇಡಿ.
ಈಗ ನಾಂದನಿ ಏನ್ರಿದು ಏನ ತರೋಮದಕ್ಕೆ ಅದಕ್ಕ
ಏ ಏನದು ನಾಂದನಿ
ಅದ.
ಅದೇ ತನಗೂ ಗೊತ್ತಿಲ್ಲ ಅದು ಅಂದಪ್ಪ.
ಇರ್ಲಿ, ಈಗಿನ ಚಾಲೂ ಆಗೈತಿ.
ಹೌದಾ? ಹೌದಾ?
ಆ ನಮ್ಮ ಸರಜೋಡಿ ಕಲಾವಂತರಿಗೆ ನಮ್ಮ ಕಾಕಾಗಳು ಹೇಳಕತ್ತಾರ, ಜಿ ಪಿಗೆ ಬಂದ್ ಹೇಳ್ದ ಕಾಕಾ ಒಟ್ಟ ಪ್ರಶ್ನೆ ಚಾಲೂ ಆಗ್ಬೇಕು ಒಂದೇ ಸಂದಿಗೆ ಅತ್ತಾರ.
ಏನತ್ತಪ್ಪ? ಹೌದು ಹೇಳ್ಯಾರ ಅವ್ರು ಹೇಳ್ಯಾರ.
ಯಾಕಂತ ಕೇಳಿದ್ರ ಇವತ್ತು ನನ್ನಪ್ಪ ಬೀರ್ ದೇವ್ರ ಜಾತ್ರೆ ಐತಿ.
ಹೌದಾ? ಐತಪ್ಪ.
ಇವತ್ತು ಬೀರಪ್ಪ ಮುತ್ತನ ಜಾತ್ರೆ ಅದಪ್ಪ ಅಂತಂದ್ರೆ ಬೀರ್ ದೇವ್ರ ಬದ್ದಲ್ಲೇ ಮಾತು ಕೇಳೋದೈತಿ ನಮ್ಮ ಪುಂಡ್ಲಿ ಕಣ್ಣಾಗ.
ಏ ಕೇಳ್ರಲ್ಲ ಕೇಳ್ರಿ.
ಎಲ್ಲರಿಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದಾ?
ಯಾವ ನನ್ನಪ್ಪ ಬೀರ್ ದೇವ್ರ ಹುಟ್ಟಿ ಬರ್ಬೇಕಾಗಿತ್ತಪ್ಪ ಅಂತಂದ್ರ ತಂದಿ ಬರಮ ದೇವರ ತಾಯಿ ಸೂರಮದೇವಿ ಪುಣ್ಯ ಗರ್ಭದೊಳಗೆ ಹುಟ್ಟಿ ಬಂದ.
ಹಾ ಹಾ ಹುಟ್ಟಿ ಬಂದ.
ಕಾಸ ಸೋದರ ಮಾವ ಕಲಿವಿ ನಾರಾಯಣ ಗೌಡ ಏನ್ ಮಾಡ್ದತ್ತ ಕೇಳಿದ್ರ, ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಅಂತ ತಿಳ್ಕೊಂಡು ಆ ಬೀರ ದೇವ್ರ ಹೊಟ್ಟಾಗಿರ್ಲಕ್ಕಾಗಿ ಏನಪ್ಪ ಅಂತಂದ್ರ ವಿಷದ ಬುತ್ತಿ ಕೊಟ್ಟು ಕಳ್ಸದ.
ಹೌದಪ್ಪ ಹೌದು. ಏನ್ ಮಾಡಿದಪ್ಪ? ತಿಳ್ಕೊಂಡು. ಹೌದಪ್ಪ. ಕಾಸು ಸ್ವಾದರ ಮಾವ ವಿಷದ ಬುಟ್ಟಿ ಕೊಟ್ಟು ಕಳಿಸಿದ.
ಆದ್ರೂ ಕೂಡ ಅಲ್ಲಿನೂ ಕೆಲಸ ಆಗ್ಲಿಲ್ಲ. ಮುಂದೆ ಬಾಣೆತನ ಆಗುವಂತ ಟೈಮದೊಳಗ ನಡ ಹಿಡಿ ನಾಗವ್ವ ಸೂಲಿಗಿತ್ತು ಸುಬ್ಬವನ್ನು ಕಟ್ಟು ಕಳ್ಸದ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ಅಲ್ಲಿನೂ ಕೆಲಸ ಆಗ್ಲಿಲ್ಲ.
ಆಗ್ಲಿಲ್ಲ.
ಮುಂದೆ ಬೀರ ದೇವರು ಹುಟ್ಟಿ ಬಂದ ಮ್ಯಾಲ ಆ ಜ್ಯೋತಿಷಗಾರಾಗಿ ತಾನೇನೇನಪ್ಪ ಅಂತಂದ್ರೆ ಜ್ಯೋತಿಷಗಾರನ ವೇಷ ತೊಟ್ಟು ಅಕ್ಕನ ಮನೆಗೆ ಹೋಗಿ ತಂಗಿ ಮನೆಗೆ ಹೋಗಿ ಆ ಸೂರಮದೇವಿ ಮನೆಗೆ ಹೋಗಿ ಹೇಳ್ತಾನ, ನಿನ್ನ ಬ ಮಗನ ಭವಿಷ್ಯ ನಿನ್ನ ಮಗನ ಹೆಣಿಬಾರದಾಗ ಸರಿ ಇಲ್ಲ, ತಂದಕ್ಕ ಒಳಿತಿಲ್ಲ, ಬಳಗಕ್ಕ ಒಳಿತಿಲ್ಲ, ಕಾಸ ಸ್ವಾದರ ಮಾವಗ ಒಳಿತಿಲ್ಲ.
ಹಾ ಕೊಟ್ಟು ಹೋಗಿ ಏನತ್ತಪ್ಪ? ಹೌದು. ಹೌದಪ್ಪ ಹೌದು. ಒಳತ್ತಿಲ್ಲ.
ಈ ಕೂಸಿನ ಒಯ್ದು ಅಡವಿ ಆರ್ಯನಕ್ಕೆ ಬಿಡ್ಬೇಕಂದ ಕಾಲಕ್ಕ ಯಾಕಾಗಲ್ಲತ್ತೆ ತಿಳ್ಕೊಂಡು ಆ ಒಂದು ಜ್ಯೋತಿಷಗಾರನ ಮಾತಿನ ಮ್ಯಾಗ ಒಂದು ವಿಶ್ವಾಸ ಇಟ್ಟು ಬೀರದೇವ್ರನ್ನ ಅಡವಿಗೆ ಕಳಿಸಿ ಬಂದ್ರು.
ಹಾ ಇಟ್ಟು
ಮುಂದ ಕಾಡ ರುತ್ತರ ಭೂಮಿ ಕೊದಲಿಗೆ ನಂದನವನದೊಳಗ ಆ ಎಲ್ಲಿ ಅಕ್ಕನೇಳ ಮಾಯವ ಆಡ ಕಾಯುತ್ತ ಬಂದಂತ ಟೈಮದೊಳಗ ಅಕ್ಕ ಮಾಯವನ ಕೈಯಾಗ ಸಿಕ್ಕ ಜಾಕಿ ಜತ್ತನದ ಗುರು ಬೀರದೇವರ.
ಹೌದಪ್ಪ ಹೌದು. ಹೌದು. ಬೀರದೇವರ.
ಇಲ್ಲಿ ಏನ್ ಕೇಳತ್ತ ಕೇಳಿದ್ರ ಮಾಡೋಣ.
ಏನಪ್ಪ ಮಾತಾ?
ಇಲ್ಲಿ ಬೀರದೇವರ ಹುಟ್ಟಕ್ಕಿಂತ ಮುಂಚಿತವಾಗಿ ಆ ಸೂರಾಮದೇವಿ ಪರಮಾತ್ಮನಂತ ವರ ಪಡ್ಕೊಂಡು ಬಂದು ಬೀರದೇವ್ರನ್ನ ಹಡ್ದಾಳ.
ಹೌದಪ್ಪ ಹೌದು. ಹೌದಪ್ಪ ಹೌದು, ಹಡ್ದಾಳ.
ಅವಾಗ ಬೀರದೇವ್ರ ಹುಟ್ಟಕ್ಕಿಂತ ಮುಂಚಿತವಾಗಿ ಪರಮಾತ್ಮ ಬೀರದೇವರಿಗೆ ಒಂದು ವರ ಕೊಟ್ಟಾನ.
ಹಾ ಹಾ ಹೌದಪ್ಪ ಹೌದು, ವರ ಕೊಟ್ಟಾನ.
ನೀ ಮರ್ತಕ್ ಹೋಗಬೇಕು ಬೀರಪ್ಪ, ಕರ್ತೇಳಿ ಮಾನವರು ಉದ್ಧಾರ ಮಾಡಿ ಬರ್ಬೇಕಂದ ಕಾಲಕ್ಕ ಯಪ್ಪ ನನಗೊಂದು ವರ ಕೊಡು, ಭೂಮಿ ತಲೆ ಮ್ಯಾಗ ಅಜರಾಮರವಾಗಿ ಉಳಿಯುವಂತ ವರ ಕೊಡು ಅಂದ ಕಾಲಕ್ಕ ಪರಮಾತ್ಮ ಬೀರದೇವರಿಗೆ ಒಂದು ವರ ಕೊಟ್ಟಾನ.
ಹಾ ಹಾ ಹೌದಪ್ಪ. ಹೌದಪ್ಪ ಹೌದು.
ಕೊಟ್ಟಿರ್ತಕ್ಕಂಥ ವರ ಈ ಸದ್ಯ ಭೂಮಿ ತಲೆ ಮ್ಯಾಗ ಉಳ್ದೈತಿ. ನಮ್ಮೆಲ್ಲ ಹಾಲು ಮತದವ್ರಲ್ಲಿ ನೋಡ್ಲಿಕ್ಕೂ ಸಿಗ್ತೈತಿ.
ಹೌದು, ಕಣ್ಣಿಗೆ ಕಾಣ್ತತಿ ವರ್ಷಕ್ಕೊಮ್ಮೆ.
ಏಯ್ ನಿಮ್ ಮುಂದೆ ಹೋಗಿ ನನಗ್ ಸಿಗಿಸ್ಬೇಕತ್ತೆ ಮಗನ ಒಯ್ದು.
ಹಾ ಏ ಏ ಟೂಸಿಗೆ ಮುದಕ್ಕೆ ತಪ್ಪಾತಿದು. ಹೌದು.
ಕೊಟ್ಟಿರ್ತಕ್ಕಂಥ ವರ ಭೂಮಿ ತಲೆ ಮ್ಯಾಗ ಉಳ್ದೈತಿ, ನೋಡ್ಲಿಕ್ಕೂ ಸಿದ್ಧಾಂತ ಐತಿ.
ಹೌದಪ್ಪ ಹೌದು.
ಯಾವ ವರ ಕೊಟ್ಟನ ಬೀರದೇವರಿಗೆ ಪರಮಾತ್ಮ, ಇಂಥ ವರ ಕೊಟ್ಟನ ಹಿಂಗ ನೋಡ್ಲಿಕ್ಕೂ ಸಿದ್ಧಾಂತ ಸಿಗ್ತೈತೆ ಅಂತ ತಿಳ್ಕೊಂಡು ಹೇಳಿದ್ರಪ್ಪ ಅಂತಂದ್ರ ಉತ್ತರ ಕುಲ್ಲ.
ಹಾ ಹಾ ಹೌದು. ಉತ್ತರ ಕುಲ್ಲ. ಹೌದಪ್ಪ.
ಬರೇ ಬಾಯ್ತಂಡಿ ಹೇಳ್ತೀನಿ ಅಂದ್ರ ನಾ ಕೇಳಂಗಿಲ್ಲ.
ಹೌದಪ್ಪ ಹೌದು.
ಇವತ್ತು ಐವತ್ತು ಎಕರೆ ನಂದು ಹೊಲ ಅದಂದ್ರ ನಾ ಕೇಳಂಗಿಲ್ಲ, ಅದಕ್ಕೆ ಉತ್ತಾರ ಬೇಕ.
ಏ ಬೇಕಲ್ಲ, ಯಾರ ಹೆಸರ್ಲೆ ಐತಿ ಉತ್ತಾರ ಬೇಕಲ್ಲ ಅದು.
ಗೋಳಗುಮ್ಮಟ ನಾನೇ ಕಟ್ಸಿನಿ ಅಂದ್ರ ನಾ ನಂಬಂಗಿಲ್ಲ.
ಏ ಹಂಗ್ಯಾಂಗ ಕಡ್ಸಕ್ ಬರ್ತೈತಿ ಮುದಕ್ಕೆ.
ಇಂಥವ್ನ ಹಿಂಗ ಆಗೈತಿ, ಇಂಥ ವರ ಆದತ್ತೆ ತಿಳ್ಕೊಂಡು ನಾಲ್ಕು ಮಂದಿಗೆ ಉತ್ತರ ಹೌದನ್ನುವಂಗಿತ್ತಪ್ಪ ಅಂತಂದ್ರ ನಾವು ಒಪ್ಕೋತೇವಿ.
ಹೌದು. ಹೌದು ಹೌದು ಅಂದ್ರ ಹೌದು ಹೌದಪ್ಪ.
ಮತ್ತ ಇದನ್ನ ಬಿಟ್ಟು ಬ್ಯಾರೆ ಏನಾರು ಹೇಳಿದ್ರಪ್ಪ ಅಂತಂದ್ರ ಅದನ್ನ ಯಾವಾರ ಮಾತು ಬ್ಯಾರೆ ಐತಿ.
ಬಾಯ್ತೋಡಿ ಹೇಳಿದ್ರಂದ್ರ ಹೌದಪ್ಪ.
ಇದು ಒಂದು ಮಾತೈತಿ.
ಹಾ ಹಾ
ಇನ್ನೊಂದು ವಿಷಯ ಯಾವ್ದತ್ತ ಕೇಳಿದ್ರೆ ಮಾಡುವ ಈ ಸತ್ ಸಂಘ ಅನ್ನುವಂಥದ್ದು ಶ್ರೇಷ್ಠ, ಇಲ್ಲ ಸದ್ ಭಕ್ತ ಅನ್ನುವಂಥದ್ದು ಶ್ರೇಷ್ಠ?
ಯಾವ್ದಪ್ಪ? ಹೌದಪ್ಪ ಹೌದು.
ಎರಡು ವಿಷಯ ಅದಾವ, ಹಿಡ್ಕೊಂಡು ಬಿಟ್ಟಿರ್ತಕ್ಕಂಥ ವಿಷಯ ನಮ್ಮ ಪಾಲಿಗಿರ್ಲಿ.
ಅದಾವ. ಇರ್ಲಿ.
ಈಗ ಬಾಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಚಾಲ್ ಹಾಡಿ ಆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ ಕೊಟ್ಟು ಬಿಡೋಣ.
ಹಾ ಹಾ ಹಾಡಿ ಹೌದಪ್ಪ ಹೌದು.
Hello hello.
Hello.